Hi, welcome back to my YouTube channel at Sush Akshay. ನಾನು ಒಂದು ಒಂದು ನಾವೆಲ್ಲ ಒಂದು ಗೇಮ್ ಆಡ್ತಾ ಇದ್ದೀವಿ. ಸೊ ಆ ಗೇಮ್ ಏನು ಅಂತ ನೀವೇ ನೋಡಿ, ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ. ಸೊ ಬನ್ನಿ.
ಹಾಂ, ಏ ಏ ಪ್ಲೀಸ್ ಕಣ್ರ, ಪ್ಲೀಸ್ ಕಣ್ರಿ, ಏ ಹಂಗೆಲ್ಲ ಮಾಡ್ಬೇಡ.
ಏಲಾಗೈತೆ. ಒಬ್ರೇನಾ ನನಗೆ ಕೊಡೋಗಲ್ಲ ಅದ್ವಿ.
ಹ್ಞೂ, ಸ್ಟಾರ್ಟ್.
ಹ್ಞೂ
ಮೆಣಸಿನ್ಕಾಯಿ ಅಮ್ಮ, ಮೆಣಸಿನ್ಕಾಯಿ ತಿನ್ಲೇಬೇಕು.
ಹ್ಞೂ
ಮೆಣಸಿನ್ಕಾಯಿ ತಿಂದ್ರು.
ಅಯ್ಯೋ ಪಾಪ,
ಓಕೆ, ಈಗ ನಾವು ನಂದೀಗ
ಎಲ್ಲರಿಗೂ ಮೆಣಸಿನ್ಕಾಯಿನೇ ಬರ್ತೈತಲ್ಲ.
ಈಗ ಎಲ್ಲಿಡೋದು? ಚೇಂಜ್.
ಬೇಡ, ನೀ ಅಲ್ಲೇ ಇಡು.
ಓಕೆ, ಅಲ್ಲೇ ಇರಲಿ.
ನಮ್ಮ ಮೂರು ಜನದಾದ್ಮೇಲೆ ಚೇಂಜ್ ಮಾಡ್ಬೇಕಾರೆ.
ಓಕೆ
ಅಮ್ಮಗೂ ಮೆಣಸಿನ್ಕಾಯಿ ಬರಲಿ ಸರ್, ಅವಳು ತಿಂದೇ ಇಲ್ಲ ಮೆಣಸಿನ್ಕಾಯಿ. ನಾನು ನನ್ನ ಮಗ ಮೆಣಸಿನ್ಕಾಯಿ ತಿಂತಿದ್ದೀವಿ, ಅವಳಿಗೆ ಮೆಣಸಿನ್ಕಾಯಿ ಬಂದಿಲ್ಲ.
ಓಕೆ,
ಸ್ಟಾರ್ಟ್. ಹ್ಮ್ ಮರಿ ಬಿಸ್ಕೆಟ್
ಮಾರಿ ಬಿಸ್ಕೆಟ್
ತಗೋ, ಓಪನ್
ಓಪನ್ ಮಾಡ್ಲಾ?
ಬೇಡ ಸುಮ್ಮನೆ ಇಲ್ಲ.
ನಿನಗೆ ತಗೊಂಡೋಗು. ಯಾವ್ದು ಉಳಿಯುತ್ತೆ ಅಲ್ಲಿ ತನಕ ಆಡೋಣ.
ಓಕೆ ಓಕೆ,
ಹಚ್ಚದು ನಾನು ಅದೇ ಎತ್ಬಿಡು ಅಲ್ಲಿಂದ.
ಏನು
ಮಾರಿ ಬಿಸ್ಕೆಟ್ ಎತ್ಕೊಂಬಿಡು. ಮಾರಿ ಬಿಸ್ಕೆಟ್ ಅಲ್ಲಿ ಇರೋದು ಬೇಡ. ಮಾರಿ ಬಿಸ್ಕೆಟ್ ಹಂಗಂಗೆ ಹಿಂಗಂಗೆ ಇರ್ಲಿ.
ಮತ್ತೆ ಬೇರೆದೆಲ್ಲ ಇದೆ ಅಲ್ಲ, ಚೇಂಜ್ ಮಾಡ್ತೀನಿ ಮತ್ತೆ.
ಆರು ಉಳಿಯೋ ತನಕ. ಇವಾಗ ಒಂದು ತೆಗ್ದ್ಬಿಡ, ಐದಾಯ್ತು. ಹ್ಞೂ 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 ಅದೇ ಎಂತ್ಲಾ ಅಂಚು
ಕಮಾನ್, ಆಗುತ್ತೆ. ಏನು ಯಾವ್ದ್ರ ಪ್ರಭಾವ ಇದು?
ಚಿಪ್ಸ್ ಪ್ರಭಾವ.
ತಳ್ರಿ, ಸಾಕೆ ತಳ್ರಿ.
ನಂದು ಬಂತು
ಕಮಾನ್, ಹಚ್ರಿ ಈಗ. ಓ ಅಮ್ಮ, ಈಗ ಸರಿ ಆಡ್ರಿ ಅಮ್ಮ.
ವಾ, ನಾನು ಇವತ್ತಿದೆ ಎಲ್ಲರಿಗೂ. ಏಯ್ ದೇವ್ರೇ ದೇವ್ರೇ, ಎಲ್ಲ
ಮೊದಲನೇದು. ಕೊಡಪ್ಪ, ಕೊಡು. ಲೈನ್ ಹಿಡ್ಸ್ಕೊಟ್ಬಿಡು ಮಗಿ. ಲೈನ್ ಹಿಡ್ಸಿಂಕಳಮ್ಮ. ಯಾಕೆ ಮಿ ಲೈನ್ ಹಿಡ್ದು ಸುಸ್ತಾಗ್ಬಿಟ್ಟೆ? ಯೋಗಾಸನ ಮಾಡಿ.
ಅಲ್ಲೇ ತನಕ ಆಗೈತಲ್ಲ ಇದು.
ಅಲ್ಲ, ಆದ್ರೂ ಮಧ್ಯದಲ್ಲಿ ಉಳಿತಾ.
ಏ ಇದ್ಯಾಕೋ ಎರಡನೇ ಬಾರಿ ಕಲ್ತಿದೆ, ಆಪಾಗಲ್ಲ ನಿಂಗೆ.
ಸರಿ ಬಾ.
ಹ್ಮ್ Long breathing, breathing, breathe out.
ಮೂರನೇದಕ್ಕೆ ಏನ್ ಮಾಡು? ಈಗ ಅದೇ ತಗೋಬೇಕು, ಇಲ್ಲಾಂದ್ರೆ ಫೌಲು. ನೀನ್ ಕೊಟ್ಟಿದ್ದು ವಾಪಸ್ ಇಡಬೇಕು.
ಇದು ಎರಡನೇದು.
ಮೂರನೇದಕ್ಕೆ ಇಡು.
ಚಿಪ್ಸು.
ಸಬಾಷ್, ಚಿಪ್ಸ್ ಸ್ಯಾಂಪಲ್ ಹೊಡೆದಿದ್ದೀರಾ. ಇನ್ನಿರೋದೇ ಎರಡು.
ಇನ್ನೆರಡು ಎರಡು.
ಈಗ ಸುಧಾ ಅವ್ರು ಆಟ ಆಡ್ತಾರೆ, ಇಲ್ಲ ನಾನು.
ನೀವೇ.
ಈಗ ಎಲ್ಲಿ ಎಲ್ಲಿಗೆ ಬಂದ್ರೆ ಅದು ಯಾರಿಗೆ ಯಾವ್ದು ಆಫ್ ಆದ್ರೆ ಅಂತ ಅಲ್ಲ, ಎರಡು ಮತ್ತೆ ನಾಲ್ಕಕ್ಕ ಅದು
ಎರಡರಲ್ಲಿ ಅದೆಲ್ಲ ಫೋಲು, ಯಾವ್ದು ಇಲ್ಲ. ಮತ್ತೆ ಆಡ್ತಾನೆ ಇರ್ಬೇಕು ಐದೆರಡು ಬರೋರ್ಗು.
ಅಲ್ಲಪ್ಪ. ಅಯ್ಯೋ, ಇವ್ನು ಎದ್ದು ಬರೋದ್ರೊಳಗೆ ಅಲ್ಲ
ಏ ಗಾಳಿ
ಏಯ್ ಯಪ್ಪ, ನಿಮ್ ಗಾಳಿಗೆ.
ಧೈರ್ಯ
ಗಾಳಿ ತಿತ್ತೆ ನಾನು ಹೇಗಿದೆ.
ಏಯ್ ನಿಮ್ಮಿಂದ ಕಣ್ರಿ, ಏನ್ರಿ ನೀವು?
ಅಮ್ಮ. ಅದಿವಾಗ ಯಾವ್ದು ಆಫ್ ಆದ್ರೆ ಅದೆರಡು ಕೊಡ್ತೀರಾ?
ಎರಡನೇದು ಮೂರನೇದು.
ಮೂರನೇದು
ಏಯ್ ಒಂದೇ ಸಲ ಎಷ್ಟ್ ಸಲ ಮಾಡ್ತೀರಾ ಉಫ್ ಉಫ್ ಅಂತ?
ಗಾಳಿ ಬರ್ತಾ ಇದೆ.
ಏ ಒಂದೇ ಸಲ ಮುಗೀತು, ಏನೂ ಇಲ್ಲ ನಿಮ್ದು ಫುಲ್.
ಸೋಲ
ಹ್ಮ್ ಮುಗೀತು ನಿಮ್ದು. ಏದೇ ಬೆಂಕಿ ಪಟ್ಟಣ
ಏ ಈಗ ಲಂಗೆ ಕಾಮು ಒಂದೇ ಒಂದು ಹಚ್ಕೊಂಬಿಡೋದು ಸೈಡಲ್ಲಿ ತೋರಿಸ್ಕೊಡ್ತೇವೆ.
ಹ್ಞೂ ತೆಕ್ಕೆ ಅಂಡ್ಲಕ್ಕೆ ಏಕ ಲಾಸ್ಟ್ನೇ ಚಾಲು. ಹ್ಞೂ ತೆಗಿಯವ. ನಾವತ್ರ ಅನಿಕಾನಿಗೆ ದೋನ್ ಐತ್ನ ಸುಧಾ, ಎರಡು ನೀನೇ ಗೆತ್ಕೊಂಡ್ಬಿಡು ಈಗ. ಎಲ್ಲ ಆಫ್ ಮಾಡಿಬಿಡು, ಎಲ್ಲ ಎರಡು ಕೊಟ್ಬಿಡ್ತಾರೆ. ಓಕೆ.
ಈಗ ಹಚ್ಬಿಟ್ಟು ಸೈಡ್ ಇಟ್ಕೊಳ್ಳೋದು.
ಇಲ್ಲ, ಇದಿರ್ಲಿ ಹಿಂಗೆ. ಮೆಣಸಿನ್ಕಾಯಿ.
ಹ್ಮ್
ಓ ಜ್ಯೂಸು.
ಈಗ ನೀನು ಮೆಣಸಿನ್ಕಾಯಿ ಹೊಡಿ.
ನಾನು ಹೊಡಿಯಲ್ಲ, ನಂಗೆ ಗೊತ್ತಿಲ್ಲ ಯಾವ್ದು ಬರುತ್ತೋ.
ಬಟ್ ಈ ಜ್ಯೂಸ್ ಕೊಡಬಾರ್ದಾಗಿತ್ತು ಆಕ್ಚುಲಿ. ಮೊದಲನೇದು ಆನೆ ಅಮ್ಮ, ಮೊದಲನೇದು ಆಫ್ ಇರ್ಲಿಲ್ಲಲ್ಲ, ಮೊದಲನೇದೇ ಒಬ್ಬಿಲ್ಲ, ಎರಡನೇದು ಮೂರನೇದು ಒಬ್ಬಿಲ್ಲ, ಹೆಂಗ್ ಜ್ಯೂಸ್ ಕೊಟ್ಬಿಡ್ತೀಯ?
ಆ ಕಡೆ ಆ ಕಡೆ ಇಟ್ಟಿದ್ದವಳು ಮೂರನೇದಕ್ಕೆ.
ಹೌದು ಅಲ್ವಾ, ಕರೆಕ್ಟ್.
ವಾಪಸ್ ಕೊಡಮೆ,
ಜ್ಯೂಸ್ ಕೊಡ್ರಿ ವಾಪಸ್.
ಯಾಕಂದ್ರೆ ಮೊದಲನೇದೇ ಆರ್ಲಿಲ್ಲ, ನೀ ಎರಡನೇ ತನಕ ಆರುತ್ತೆ.
ಓ ನಾನು ನೋಡ್ಲೇ ಇಲ್ಲ, ಸಾರಿ.
ಓ, ಒಂದು ಎರಡು ಮೂರು ಎರಡು ಮೂರು ಆಫ್ ಆದ್ರೆ ಮಾತ್ರ ಜ್ಯೂಸಾ?
ಹಾ ಹಾ
ಸ್ಟಾರ್ಟಿಂಗ್ ಇಂದ ಯಾವ್ದು ಆಫ್ ಆಗುತ್ತೋ ಅದು.
ಹ್ಮ್.
ಓಕೆ ಕಮಾನ್ ಅಮ್ಮ, ಆಗುತ್ತೆ.
ಹ್ಮ್ ಆಗುತ್ತೆ.
ಎರಡನೇದು ಮಾತ್ರ ಬೇಡ.
ಎರಡನೇದೇ ಬೇಕಾಗಿರೋದು ಜ್ಯೂಸು.
ಜ್ಯೂಸ್
ಮಜಾ ಮಾಡು, ಮಜಾ ಮಾಡು.
ಎರಡು ಎರಡೆರಡು
ಈಗ ಮೆಣಸಿನ್ಕಾಯಿ ಉಳ್ದೈತೆ, ಅದು ಯಾರಿಗೂ ಬೇಡ ಬಿಡು. ಯಾರು ಹೆಂಗಿದ್ರು ಅದು ಮಾಡಲ್ಲ,
ಮಾಡ್ಬೇಕು, ನಮ್ಗೆ ಗೊತ್ತಿಲ್ಲ. ಆಟ ಅಂದ್ರೆ ಆಟ.
ಯಾರು ಮಾಡಲ್ಲ ಹಂಗಂತ.
ಈಗ ಯಾವ್ದು ಎರಡನೇದು ಮಾಡ್ಬೇಕಾ?
ಹ್ಮ್
ಈಗ ಎರಡನೇ ತನಕ ಹೋಗ್ಬೇಕು, ನಾನು ಓದಲ್ಲ ಅಂತೀನಿ.
ಹಾ
ಹೌದ್ರಿ, ದಮ್ಮಿಲ್ಲ ಮೆಣಸಿನ್ಕಾಯಿ ತಿನ್ನು.
ಹಾ
ಏ ಅಷ್ಟೇ ಮುಗೀತು.
ಓ ಒಂದು ಆಗಿಲ್ಲ, ಎರಡನೇದು ಉದ್ಮಿ.
ಬೇಕು ಅಂತ ಮಾಡಂಗಿಲ್ಲ.
ಯಾಕೆ ಮೆಣಸಿನ್ಕಾಯಿ ಮತ್ತೆ ಯಾರು ತಗಂತಾರೆ?
ಸೊ ನಮ್ಮ ಮೆಣಸಿನ್ಕಾಯಿ.
ಹಾ ಮಮ್ಮಿ, ಮೆಣಸಿನ್ಕಾಯಿ ಬಂತು ಬಿಡು, ತಗೋ.
ಇರ್ಲಿ ತಗೊಳ್ರಿ, ಮೆಣಸಿನ್ಕಾಯಿ ನಾಳೆ ತಿಂಡಿಗೆ ಬೇಕಾಗುತ್ತೆ.
ಹಾ, ಇವಾಗ ತಿನ್ಬೇಕು.
ಈಗ ತಿನ್ನಲ್ಲ ಒಂದ್ಸರಿ.
ಈಗ ಮತ್ತೆ ತಿನ್ಬೇಕು.
ಹಾ, ತಿಂತು ತಿಂತು, ಅಷ್ಟೇ ಅಷ್ಟೇ.